PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ವಿರಕ್ತ ಸಕಲ ಮುನಿವರ ಸುರರಾಜ ವಿನುತ ಗುರುಗುಹಂ ಭಕ್ತಾದಿ ಪೋಷಕಂ ಭವಸುತಂ ವಿನಾಯಕಂ ಭುಕ್ತಿಮುಕ್ತಿಪ್ರದಂ ಮುಷಿತಾಂಗಂ ರಕ್ತಪದಂಬುಜಂ ಭಾವಯಾಮಿ ಭಾವಯಾಮಿ ಭಾವಯಾಮಿ. Thank you.
ನಾಡಿನೊಳಗನ್ಯಾಯವ ಮಾಡುವನ ಸಂಗ, ಬೇಡಿದರೂ ಕೊಡದಿರುವ ಕಡುಲೋಭಿಯ ಸಂಗ, ಬೇಡಿದರೂ ಕೊಡದಿರುವ ಕಡುಲೋಭಿಯ ಸಂಗ, ಮೂಢ ಮೂರ್ಖರ ಸಂಗ ಬಲು ಭಂಗ ಎಲೋ ರಂಗ. ಸಜ್ಜನರ ಸಜ್ಜನರ ಸಂಗದೊಳು ಹಿರಿಸೆನ್ನ ರಂಗ, ಸಜ್ಜನರ ಸಂಗದೊಳು ಹಿರಿಸೆನ್ನ ರಂಗ, ದುರ್ಜನರ ಸಂಗ ನಾನೊಲ್ಲೆ ಮಂಗಳಾಂಗ, ಸಜ್ಜನರ ಸಂಗದೊಳು ಹಿರಿಸೆನ್ನ ರಂಗ, ದುರ್ಜನರ ಸಂಗ ನಾನೊಲ್ಲೆ ಮಂಗಳಾಂಗ, ಸಜ್ಜನರ ಸಂಗದೊಳು ಹಿರಿಸೆನ್ನ ರಂಗ. ಗುರು ಸತಿಗೆ ಪರಸತಿಗೆ ಎರಡು ಬಗೆವರ ಸಂಗ, ಗುರು ನಿಂದೆ ಪರನಿಂದೆ ಮಾಡುವರ ಸಂಗ, ಪರಹಿತಾರ್ಥದ ಧರ್ಮ ಅರಿಯಾದವರ ಸಂಗ, ಪರಹಿತಾರ್ಥದ ಧರ್ಮ ಅರಿಯಾದವರ ಸಂಗ, ಮರುಳ ಪಾಮರ ಸಂಗ ಬಲು ಭಂಗ ಎಲೋ ರಂಗ. ಸಜ್ಜನರ ಸಂಗದೊಳು ಇರಿಸೆನ್ನ ರಂಗ. ಆಗಮದ ಅಂಗವನು ಅರಿಯಾದವನ ಸಂಗ, ರೋಗದಲ್ಲಿ ಆವಾಗಲು ಮುಳುಕುವವನ ಸಂಗ, ಕಾಗಿನೆಲೆಯಾದಿಕೇಶವನಂಗ್ರಿ ನೆನೆಯದಿಗ, ಕಾಗಿನೆಲೆಯಾದಿಕೇಶವನಂಗ್ರಿ ನೆನೆಯದಿಗ ಭಾಗವತರ ಸಂಗ ಬಲು ಭಂಗ ಎಲೋ ರಂಗ.
ಜ್ಞಾನದ ಬಲದಿಂದ ಓಡಿಸ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೃಷ್ಣರಾಜುರವರ ಕೆಲಸವನ್ನು ನಿಜಕ್ಕೂ ಕೂಡ ಶ್ಲಾಘಿಸಬೇಕಾಗಿದೆ. ಅವರ ಹಗೇವು ಅನ್ನುವಂತಹ ಪುಸ್ತಕವೂ ಕೂಡ ಅತಿ ಉತ್ತಮವಾಗಿರ್ತಕ್ಕಂತಹ ಸಂಕಲನವಾಗಿರ್ತಕ್ಕಂತಹ ಕೃತಿ. ಹಲವಾರು ಆ ಬಿಡಿ ಬಿಡಿ ಕಥನವನ್ನು ಒಳಗೊಂಡಿರ್ತಕ್ಕಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಮಲೆನಾಡ ಸಂಸ್ಕೃತಿಯನ್ನ ಬಿಂಬಿಸುವಂತಹ, ತನ್ನ ಬಾಲ್ಯದ ನೆನಪುಗಳನ್ನ ಅಲ್ಲಿ ಸ್ಮರಿಸುವಂತಹ ಒಂದು ಅತಿ ಉತ್ಕೃಷ್ಟವಾಗಿರ್ತಕ್ಕಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನ ಏನಿವತ್ತು ಅರಿವು ಅನ್ನುವಂತಹ ಪುಸ್ತಕವನ್ನ ನಿಜಕ್ಕೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಂಥ ಒಂದು ಸೌಭಾಗ್ಯವೇ ಸರಿ, ನನ್ನ ಕಡೆಯಿಂದ ಬಿಡುಗಡೆ ಮಾಡಿಸಿದಂತಹದ್ದು ನನ್ನ ಸೌಭಾಗ್ಯ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಭಾವಿಸ್ತಾ, ಇಲ್ಲಿ ನಾನು ಸುಮ್ಮನೆ ಕಣ್ಣಾಡಿಸಂತಹದ್ದು ಜನವರಿ 5, 6 ಪಕ್ಷಿಗಳ ದಿನಾಚರಣೆಯಿಂದ ಹಿಡಿದು ಕನಕದಾಸರ ಜಯಂತಿಗೆ ಕೊನೆ ಆಗುತ್ತೆ. ಸೊ ಈ ನಾವೆಲ್ಲ ನೋಡಿದ್ದೀವಿ, ಸುಮಾರು ಪ್ರತಿದಿನ ಒಂದಲ್ಲ ಒಂದು ಒಂದಲ್ಲ ಒಂದು ದಿನಾಚರಣೆಗಳು ಬರ್ತವೆ. ಆ ದಿನಾಚರಣೆಗಳು ಬಂದಾಗ ಒಬ್ಬೊಬ್ಬರಿಗೆ ಒಂದೊಂದು ಥರ ಚಿಂತೆ. ನೌಕರಿಯಲ್ಲಿರ್ತಕ್ಕಂಥವರಿಗೆ ರಜದ ಚಿಂತೆ, ಮಕ್ಕಳಿಗೂ ಕೂಡ ರಜಾ ಜೊತೆಗೆ ವಿತ್ ಮಜಾ, ಅವರು ರಜಾ ಮೀನ್ಸ್ ಮಜಾ ಅಂತ ಜೊತೆನಲ್ಲಿ ಅನ್ಕೊಂಡಿರ್ತಕ್ಕಂತಹದ್ದು. ನಾವ್ಯಾರೂ ಕೂಡ ಎಲ್ಲೋ ಒಂದು ಕಡೆ ನಿಜಕ್ಕೂ ಕೂಡ ಸತ್ಯ ಅಂತ ನಾವು ಭಾವಿಸಲೇಬೇಕಾಗುತ್ತೆ. ಆ ದಿನಾಚರಣೆಯ ವಿಶೇಷವನ್ನ ಅಥವಾ ಆಚರಣೆಯನ್ನ ನಾವು ಸಮಗ್ರವಾಗಿ ತಿಳ್ಕೊಂಡು ಆ ರೀತಿ ನಡೆಯುವಂಥ ಕೆಲಸವನ್ನ ನಾವು ಮಾಡ್ತಾ ಇಲ್ಲ ಅನ್ನುವಂಥ. ಈಗಾಗಲೇ ಆ ಪುಸ್ತಕ ಪರಿಚಯದಲ್ಲಿ ಕವಿರಾಜ ಮಾರ್ಗಕಾರನ ನುಡಿಯನ್ನ ಸಂಬೋಧಿಸಿದ್ರು, ಪದನರಿದು ನುಡಿಯಲು ನುಡಿದುದನ್ನರಿದು ನಡೆಯಲು ಅಂತ. ನಾವೆಲ್ಲ ಹೇಳ್ತೀವಿ ಅಷ್ಟೇ, ನಾವೆಲ್ಲ ನಿಜಕ್ಕೂ ಕೂಡ ಹೇಳ್ತೀವಿ, ಆದರೆ ಯಾರು ಕೂಡ ಆ ರೀತಿ ನಡೀತಾ ಇಲ್ಲ. ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವನು ಅನ್ನುವಂತಹ ಮಾತು ನಮಗೆ ಬಹಳ ಮುಖ್ಯವಾಗುತ್ತೆ. ಇವತ್ತೆಲ್ಲ ನಾವು ಅಪ್ಪಂದಿರ ದಿನಾಚರಣೆಯನ್ನ ಮಾಡ್ತೀವಿ, ಅಮ್ಮಂದಿರ ದಿನಾಚರಣೆಯನ್ನ ಮಾಡ್ತೀವಿ. ಸೆಲೆಬ್ರೇಟ್ ಪ್ರಿಯರು ನಾವು ಭಾರತೀಯರು ಬಹಳ ಸೆಲೆಬ್ರೇಟ್ ಪ್ರಿಯರು. ಅದ್ರ ಜೊತೆಗೆ ಅವತ್ತು ಹಾಡುಗಳನ್ನು ಹಾಕೊಂಡು ಕುಣಿತಾ ಇರ್ತೀವಿ, ಕುಪ್ಪಳಿಸ್ತಾ ಇರ್ತೀವಿ, ಆ ಅಮ್ಮಂದಿರ ದಿನಾಚರಣೆಯನ್ನು ಮಾಡ್ತಾ ಇರ್ತೀವಿ, ಹಾಡು ಹಾಕಿರ್ತೀವಿ, ಅಪ್ಪ ಲೂಸಾ ಅಮ್ಮ ಲೂಸಾ ಅಂತ. ಅವರೆಲ್ಲ ನಾವು ಲೂಸ್ ಮಾಡ್ಕೊಂಡ್ಬಿಟ್ಟು ಈ ಮಟ್ಟದಲ್ಲಿ ನಮ್ಮ ಎಲ್ಲ ಸೆಲೆಬ್ರೇಷನ್ಗಳು ಹಿಂಗೆ ಇರ್ತವೆ. ಭಾಳ ಭಕ್ತಿಯಿಂದ ಭಜನೆ ಮಾಡುವಂಥ ಇದರೊಳಗೆ ಗಣೇಶನ ಉತ್ಸವ ದಿನಾಚರಣೆಗಳಲ್ಲಿ ನಾವೆಲ್ಲ ಈ ಡಾನ್ಸ್, ಎಂಥ ಡಾನ್ಸ್ ಅನ್ನುವಂಥವೆಲ್ಲ ಗೊತ್ತಿದೆ, ಎಂತೆಂತಹ ಗೀತೆಗಳನ್ನು ನಾವೆಲ್ಲ ಅಬ್ಬರಿಸುವಂಥ ನಿಟ್ಟಿನಲ್ಲಿದೆ ಅನ್ನುವಂತಹದ್ದು. ಇಂತಹ ಒಂದು ಇದರಲ್ಲಿ ಪ್ರತಿಯೊಂದು ದಿನಾಚರಣೆಗಳ ಆ ಶಕ್ತಿ, ಆ ದಿನಾಚರಣೆಗಳ ಮಹತ್ವವನ್ನು ಕುರಿತು ಇಲ್ಲಿ ಬರೆದಿದ್ದಾರೆ ಅಂದರೆ ಅದರ ಹಿಂದಿನ ಅವರ ಕೆಲಸ ಎಷ್ಟು ಮಟ್ಟಿಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅವರ ಪ್ರಯತ್ನ, ಅವರ ದಿನನಿತ್ಯದ ಆ ಕೆಲಸ ಸಕ್ಸಸ್ ಆಗಬೇಕು ಅಂದರೆ ನಾವು ಆ ರೀತಿ ನಡವಳಿಕೆ ನಾವು ನಡಿಬೇಕಾಗಿರ್ತಕ್ಕಂಥದ್ದು.
ಹಂಗೆ ಪಕ್ಕಕ್ಕೆ ನಿಂತ್ಕೊಂಬಿಡಿ, ಅಲ್ಲೇ.
ಅಲ್ಲೇ ನಿಂತ್ಕೊಂಬಿಡಿ, ನಮಗೆ ಪಕ್ಕ ನಿಂತ್ಕೊಂಬಿಡಿ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಹ್ಞೂ, ಕರಿ ಮೇಡಮ್ ಅವ್ರನ್ನ. ಬರ್ರಿ ಬರ್ರಿ, ತಡೀರಿ ತಡೀರಿ.
ರಾಜಕಾರಣಿಗಳಾಗಿರಬಹುದು ಅಥವಾ ಸಾಹಿತಿಗಳಾಗಿರಬಹುದು, ಹಿರಿಯರಾದಷ್ಟು ಅನುಭವ ಹೆಚ್ಚಾಗುತ್ತೆ, ಗೌರವ ಹೆಚ್ಚಾಗುತ್ತೆ. ನಿಜವಾಗ್ಲೂ ಅವರ ಅನುಭವದಷ್ಟು ನಮಗೆ ವಯಸ್ಸು ಕೂಡ ಆಗಿಲ್ಲ. ಬರಹಗಾರರಾಗಿ ನೋಡಿ, ಒಂದು ಖಡ್ಗ, ಒಬ್ಬ ಕ್ಷತ್ರಿಯರ ಕೈಲಿದ್ದಂತಹ ಖಡ್ಗ ಹರಿತವಾಗ್ತಾ ಆಗ್ತಾ ಆಗ್ತಾ ಸವಳು ಹೋಯ್ತು ಅಂತ ಖಡ್ಗವನ್ನು ಬಿಸಾಕಬಹುದು. ಆದರೆ ಲೇಖನಿ ಏನಿದೆ ಅದು ಬರಿತಾ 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 ಇನ್ನಷ್ಟು ಹಣ್ಣಾಗುವಷ್ಟು ಪಕ್ವವಾದಂತಹ ಸಾಹಿತ್ಯವನ್ನ ನೀಡಿ ಜಗತ್ತನ್ನ ಬೆಳಗ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಅವರು ನೋಡೋ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಕನ್ನಡಕ್ಕಾಗಿ, ಕನ್ನಡವನ್ನು ಉಳಿದ ನನಗೆ ಅನ್ಯ ಜೀವನವಿಲ್ಲ, ಕನ್ನಡವೇ ಪೆತ್ತೆನ್ನ ತಾಯಿ, ಕನ್ನಡವೇ ಧನಧಾನ್ಯ, ಕನ್ನಡವೇ ಮನೆಮಾನ್ಯ, ಕನ್ನಡವೇ ಎನಗಾಯ್ತು ಕಣ್ಣು ಕಿವಿ ಬಾಯಿ ಅಂತ ಹುಲಿಗೋಡು ನಾರಾಯಣರಾಯರು ಏನು ಹೇಳಿದ್ರು, ಆ ರೀತಿ ಕನ್ನಡವನ್ನೇ ತನ್ನ ಸತ್ವ ಮತ್ತೆ ಸ್ವತ್ವವನ್ನಾಗಿ ಮಾಡಿಕೊಂಡು ಇಡೀ ಕನ್ನಡದಲ್ಲೇ ಜೀವಿಸ್ತಾ ಬರವಣಿಗೆಗಾಗಿ ತಮ್ಮ ಜೀವನವನ್ನ ಮೀಸಲಿಟ್ಟು ನಮ್ಮೆಲ್ಲರಿಗೂ ಕೂಡ ಈ ಒಂದು ಜ್ಞಾನಧಾರೆಯನ್ನು ಹಂಚ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಕೂಡ ನಮಗೆ ನಾಚಿಕೆ ಆಗ್ಬೇಕು. ಯಾಕೆಂದ್ರೆ ಯುವಕರಿದ್ದೀವಿ, ಮಧ್ಯ ವಯಸ್ಕರಿದ್ದೀವಿ, ಅವರ ಈ ಇಳಿ ವಯಸ್ಸಿನಲ್ಲಿ ಇರ್ತಕ್ಕಂಥ ಉತ್ಸಾಹ ಇದೆಯಲ್ಲ, ಖಂಡಿತವಾಗ್ಲೂ ಅದು ನಮಗೆ ಮಾದರಿ ಆಗಬೇಕು. ಅಷ್ಟು ಸುಲಭ ಅಲ್ಲ. ಕೆಲವರಿಗೆ ಅನಿಸ್ಬೋದು, ಏನು ದಿನಾಚರಣೆಗಳ ಮಾಹಿತಿಯನ್ನ ಸಂಗ್ರಹಿಸಿ ಅವರು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದ್ದಾರೆ ಅಂತ ಹೇಳಿ. ಖಂಡಿತವಾಗ್ಲೂ ಒಂದು ಸಣ್ಣ ಪ್ರಾಜೆಕ್ಟ್ ಅನ್ನ ಕೊಟ್ರೆ ಮನೆಯಲ್ಲಿ ಅಮ್ಮಂದಿರು ಅದು ಎಷ್ಟು ಹುಡುಕಾಟ ನಡೆಸ್ತಾರೆ ಅಂದ್ರೆ, ಅಂತರ್ಜಾಲಗಳಲ್ಲಿ ಯಾವ ಚಾನಲ್ ಅನ್ನು ಬಿಟ್ಟಿರೋದಿಲ್ಲ. ಯೂಟ್ಯೂಬಿಂದ ಹಿಡಿದು ಎಲ್ಲ ಚಾನಲನ್ನು ಸರ್ಚ್ ಮಾಡಿ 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 ಬಿಡ್ತಾರೆ, ಕೇವಲ ಒಂದು ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ. ನನಗೆ ನನ್ನ ಮಕ್ಕಳು ತಮಾಷೆ ಮಾಡ್ತಿರ್ತಾರೆ, ನೀನು ಯಾವ ದಿನ ಹುಟ್ಟಿರೋದು ಗೊತ್ತಾ? ವಿಶ್ವ ಶೌಚಾಲಯ ದಿನ.
ನಾನು ಬಹಳ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡ್ತೀನಿ. ಯಾಕೆ ಅಂತಂದರೆ ಪ್ರತಿ ಒಂದು ಸಾರಿ ಅನ್ಸ್ಬೋದು, ಇಷ್ಟೊಂದು ದಿನಾಚರಣೆಗಳ ಅಗತ್ಯ ನಮಗಿತ್ತ ಅಂತ. ಖಂಡಿತವಾಗ್ಲು ಒಂದೊಂದು ಸಾರಿ ಏನನ್ಸ್ಬಿಡುತ್ತೆ, ಅಯ್ಯೋ ಹಲವು ದೇವರುಗಳನ್ನ ನಮ್ಮ ಹಿರಿಯರು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ಸುಮಾರು ಹೆಸರನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ, ಬೇಕಿತ್ತ ಇದೆಲ್ಲ ಅಂತ ಅನ್ಸುತ್ತೆ. ಆದರೆ ನಾವು ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಸಂಸ್ಕಾರ ಹೇಗಿರುತ್ತೆ ನೋಡಿ. ಇಲ್ಲೊಂದು ದೇವಸ್ಥಾನ ಸಿಗುತ್ತೆ, ತಲೆಬಾಗಿ ನಮಸ್ಕರಿಸ್ತೀವಿ. ಸ್ವಲ್ಪ ದೂರ, ಅನತಿ ದೂರದಲ್ಲಿ ಹೋಗ್ತಿದ್ದಾಗೆ ಮತ್ತೊಂದು ದೇವಸ್ಥಾನ ಸಿಗುತ್ತೆ, ತಲೆಬಾಗಿ ನಮಸ್ಕರಿಸ್ತೀವಿ. ನೋಡಿ, ನೂರಾರು ದೇವರುಗಳು ನಮ್ಮ ಸುತ್ತಮುತ್ತ ಇರೋದ್ರಿಂದ ಪದೇ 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 ನಾವು ತಲೆ ಬಾಗ್ತಾನೆ ಇರ್ತೀವಿ, ನಮಸ್ಕರಿಸ್ತಾನೆ ಇರ್ತೀವಿ. ದೇವರನ್ನ ಒಂದ್ಸಾರಿ ತಾಯಿ ನಮ್ಮಮ್ಮ ಕಾಪಾಡವ ಅಂತ ನಮಸ್ತೆ ಮಾಡ್ತಾನೆ ಇರ್ತೀವಿ. ಹಾಗಾಗಿ ದಿನಾಚರಣೆಗಳು ಕೆಲವು ಹೇಳ್ಬೋದು, ವಿದೇಶಿ ಸಂಸ್ಕೃತಿಯನ್ನು ಆಚರಣೆ ಮಾಡ್ತವೆ ಅಂತ ಹೇಳಿ ಕೆಲವರು ವಾದ ಇದೆ ಕೆಲವು ದಿನಾಚರಣೆಗಳಲ್ಲಿ. ಆದರೆ ಆ ದಿನವಾದರೂ ನೆನಪಾಗತ್ತಲ್ಲ ನಮಗೆ, ಅದು ಬಹಳ ಮುಖ್ಯ ಆಗುತ್ತೆ. ಸಂಪಾದನೆ ಮಾಡೋದು, ಸಂಗ್ರಹ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾರು ಅದರಲ್ಲಿ ಕಷ್ಟಪಟ್ಟಿರ್ತಾರೆ ಗೊತ್ತಾಗುತ್ತೆ. ಈಗ ನಾನು DVG ಅವರು ಏನೋ ಬಹಳ ದೊಡ್ಡ ಮಾತುಗಳನ್ನ ಹೇಳಿದ್ರು, ನಮ್ಮ ಮೇಡಮ್ನವರು ವಾಗ್ಮಿ ಆ ಥರದ್ದೇನಿಲ್ಲ, ನಾನೊಬ್ಬ ಸಾಮಾನ್ಯ ಶಿಕ್ಷಕ. ಹೇಳಿದ್ರು, ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು ಹೊಟ್ಟೆ ಜೀರ್ಣಿಸುವಷ್ಟೇ, ಮಿಕ್ಕುದೆಲ್ಲ ಕಸ. ಎಷ್ಟು ನೀನು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಷ್ಟವು ತಾನು ಮಂಕುತಿಮ್ಮ. ಎಷ್ಟು ಸಂಪಾದನೆ ಮಾಡಿದ್ರು ಬಳಿ ಮುಷ್ಟಿಯಷ್ಟು ಪಿಷ್ಟ ಮಾತ್ರವೇ ನಮಗೆ ದಕ್ಕೋದು. ಹಾಗೆ ಇದು ನಾವು ಏನು ನಮ್ಮ ಜೀವಿತದಲ್ಲಿ ಸಾಕಷ್ಟು ಹಣ ಸಂಪಾದನೆ ಇರ್ಬೋದು, ಎಲ್ಲ ಸಾಧನೆಗಳನ್ನು ಮಾಡ್ತಾ ಹೋಗ್ತೀವಿ. ಈ ರೀತಿಯ ಸಾರ್ಥಕ ಸೇವೆ ಏನಿದೆ, ಅರಿವು ಅಥವಾ ಹಗೆವು ಮತ್ತು ಹರಿವು ಇದೆಯಲ್ಲ, ಆ ಹರಿವುನ ನನ್ನ ಪುಸ್ತಕ ನನಗೆ ಸಿಕ್ಕಿರಲಿಲ್ಲ. ನಾನು ಆಗಲೇ ಒಂದು 5 ನಿಮಿಷ ಭಾರತಿ ಮೇಡಮ್ನವ್ರ ಹತ್ರ ಇಸ್ಕೊಂಡು ಹಾಗೆ ಕಣ್ಣಾಡಿಸ್ತಾ ಇದ್ದೆ. ಮತ್ತೆ ಅಂದ್ಕೊಂಡೆ ಖಂಡಿತವಾಗ್ಲೂ ಒಂದು ತಗೊಂಡೊಮ್ಮೆ ಓದಬೇಕು ಅಂತೇಳಿ. ಯಾಕೆಂದರೆ ಧಾನ್ಯ ಒಂದು ಸಂಗ್ರಹ ಮಾಡ್ತಕ್ಕಂಥ ಒಂದು ಸಂಗ್ರಾಹಕದ ಹೆಸರನ್ನು ಇಟ್ಟು ಆ ಇಡೀ ಬದುಕಿನ ಚಿತ್ರಣವನ್ನು, ಗ್ರಾಮೀಣ ಬದುಕಿನ ಚಿತ್ರಣವನ್ನು ಚಿತ್ರಿಸೋದು ಅಷ್ಟು ಸುಲಭದ ಮಾತಲ್ಲ. ಈ ನಮ್ಮ ಚಿತ್ರದ ಚಲನಚಿತ್ರ ನಿರ್ದೇಶಕರಿದ್ದಾರೆ ಸುನೀಲ್ ಕುಮಾರ್ ದೇಸಾಯಿ ಅಂತ, ಒಂದು ಸಣ್ಣ ವಿಷಯನ ಕೊಟ್ಟರೆ 2.5 ಗಂಟೆ ಸಿನಿಮಾ ಮಾಡಿಕೊಡ್ತಾರೆ. ಹಾಗೆ ಒಂದು ಸಣ್ಣ ವಿಷಯವನ್ನು ಎತ್ಕೊಂಡು ಅಷ್ಟು ಸುದೀರ್ಘವಾದಂಥ ಪುಸ್ತಕ ರಚನೆ ಮಾಡೋದು ಸುಲಭದ ಮಾತಲ್ಲ. ಖಂಡಿತವಾಗ್ಲೂ ಯಾರಾದರೂ ಭಾಷಣ ಮಾಡ್ಲಿಕ್ಕೆ ಒಂದು ಪುಟ ಬರೀರಿ ಅಂತ ಕೊಟ್ಟರೆ ಅದು ತುಂಬ ಕಷ್ಟ ಆಗುತ್ತೆ. ಅದು ಯಾರು ಬರೆದಿರ್ತಾರೆ ನಿಜವಾಗ್ಲೂ ಅದರ ನೋವು ಅವರಿಗೆ ಮಾತ್ರ ಆದರೂ ಅರ್ಥ ಆಗುತ್ತೆ. ಪುಸ್ತಕಗಳನ್ನು ಬರೆಯೋದು, ಪ್ರಕಟ ಮಾಡೋದು ಖಂಡಿತವಾಗಲೂ ಶೋಕಿ ಅಲ್ಲ. ಅದು ಶೋಕಿ ಅಂತನೋ, ಅದೊಂದು ಸೊಗಸುಗಾರಿಕೆ ಅಂತನೋ, ಅದೊಂದು ಶೋಭಾಚಾರ ಅಂತನೋ ಖಂಡಿತವಾಗ್ಲೂ ಭಾವಿಸಬಾರ್ದು. ಕನ್ನಡದ ಸೇವೆ ಅದು. ಎಲ್ರಿಗೂ ಬರೆಯುವಂತಹ ತಾಕತ್ತು ಇರೋದಿಲ್ಲ, ಎಲ್ರಿಗೂ ಆ ವಿಷಯವನ್ನು ಸಂಗ್ರಹ ಮಾಡೋ ತಾಕತ್ತು ಇರೋದಿಲ್ಲ. ಅದು ಅನುಭವ ವೇದ್ಯವಾದಂತಹ ತಾಕತ್ತು. ಅನುಭವ ಇದ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ, ಸುಮ್ಮನೆ ಹಾಗೆಲ್ಲ ಬರೋದಿಲ್ಲ, ಎಲ್ರಿಗೂ ಸಾಧ್ಯ ಆಗೋದಿಲ್ಲ. ಒಮ್ಮೆ ಬೇಕಾದ್ರೆ ಒಂದು ಪುಸ್ತಕ, ಒಂದು ಪೆನ್ ತಗೊಂಡು ನಾನು 5 ಪುಟಗಳನ್ನು ಯಾವ್ದಾದ್ರು ಒಂದು ವಿಷಯ ಬಗ್ಗೆ ಬರೆಯಬಲ್ಲೆ ಅಂತ ಕೂತ್ಕೊಳ್ಳಿ. ಕೂತ್ಕೊಂಡಾಗ ಅರ್ಧ ಪೇಜು ಸರಾಗವಾಗಿ ಲೇಖನಿ ಓಡುತ್ತೆ, ಹಾಗೆ ನಿಂತ್ಕೊಳ್ಳುತ್ತೆ. ಆಗ ಗೊತ್ತಾಗುತ್ತೆ ನಾವೆಷ್ಟು ಚಿಕ್ಕವರು ಅಂತ.
ಅಷ್ಟು ಸುಲಭದ ಮಾತಲ್ಲ ಬರವಣಿಗೆ, ತುಂಬ ಕಷ್ಟಕರವಾದ ಮಾತು. ಹಾಗೆ ಕಷ್ಟಪಟ್ಟು ಕವಿಗಳು ಏನು ಆ ಕೃತಿಗಳನ್ನು ಸಂಪಾದಿಸು ಅಥವಾ ಬರೆದು ಈ ರೀತಿ ಬಿಡುಗಡೆ ಮಾಡ್ತಾರೆ. ನಾವು ಪುಸ್ತಕ ಮಳಿಗೆಗಳಿಗೆ ಹೋದಾಗ, ಅದೆಲ್ಲ ಹೋದಾಗ ಅದರ ಹಿಂಭಾಗ ತಿರುವಾಕಿ ಇದ್ರ ಬೆಲೆ 200 ರೂಪಾಯಿ ಇದೆ, 300 ರೂಪಾಯಿ ಇದೆ, 500 ರೂಪಾಯಿ ಇದೆ ಅಂತ ಹೇಳಿ ಬೆಲೆಯನ್ನು ನೋಡಿ ಹಾಗೆ ಪುಸ್ತಕವನ್ನು ಟೇಬಲ್ ಮೇಲೆ ಇಟ್ಟು ಬರ್ತೀವಿ. ನಾವು ಕನ್ನಡಿಗರು, ಕನ್ನಡದ ಶಾಲು ಹಾಕ್ಕೊಂಡು ಕನ್ನಡವನ್ನು ವಿಜೃಂಭಿಸುವಂತೆ ಮಾಡಲಿಕ್ಕೆ ಕಟಿಬದ್ಧರಾಗಿ ನಿಂತಿರ್ತಕ್ಕಂಥ ಕನ್ನಡದ ಕಟ್ಟಾಳುಗಳು 500 ರೂಪಾಯಿ.
ನಾನು Krishnaraj ಸರ್ ಅವ್ರು ಬಂದು ಕೇಳ್ಕೊಂಡಾಗ, ಸರ್ ಇಲ್ಲ, ನಿಮ್ಮ ಪ್ರಕಾಶನದ ಮೂಲಕನೇ ಕಾರ್ಯಕ್ರಮಗಳು ಆಗಬೇಕು ಸರ್, ಯಾರು ಪ್ರಕಾಶನ ಮಾಡಿರ್ತಾರೋ ಅವರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾಡೋದು ಅದು ಒಂದು ಪದ್ಧತಿ. ಅವರು ಇಲ್ಲ ಸರ್, ಇದು ಸ್ನೇಹ ಕಲಾ ಪ್ರತಿಷ್ಠಾನದ ಮೂಲಕವೇ ಆಗಬೇಕು, ನೀವು ಅಧ್ಯಕ್ಷತೆ ವಹಿಸ್ಬೇಕು ಅಂತ. ನನ್ನಲ್ಲಿ ಅದೇನು ವಿಶೇಷತೆ ಕಂಡಿದ್ದಾರೆ ಗೊತ್ತಿಲ್ಲ, ಬಹಳ ಒತ್ತಾಯಪೂರ್ವಕವಾಗಿ ನಾವು ಈ ಸಮಾರಂಭವನ್ನು ಅಂದ್ಕೊಂಡ್ವಿ. ಯಾಕಂದರೆ ನಮ್ಮ ಉದ್ದೇಶ, ಸ್ನೇಹ ಕಲಾ ಪ್ರತಿಷ್ಠಾನದ ಉದ್ದೇಶ ಸಹ ಇದೇನೆ. ಯಾರೇ, ನಾನು ನಳಿನ ಮೇಡಮ್ ಅವರು ಪುಸ್ತಕ ಬಿಡುಗಡೆ ಮಾಡಿದ್ರು ಹೇಳಿ, ಯಾರೇ ಕುಣಿಗಲ್ಲಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಾದರೆ ಅದರ ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅಂತ. ಆ ನಿಟ್ಟಿನಲ್ಲಿ ನಮ್ಮ Krishnaraj ಅವರು ನಮಗೆ ಸ್ನೇಹ ಕಲಾ ಪ್ರತಿಷ್ಠಾನಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. Krishnaraj ಅವರು ನಮ್ಮ ಪರಿಚಯ ನಮಗೆ ಸಾಹಿತ್ಯ ಪರಿಷತ್ಕಿಂತ ಹೆಚ್ಚಾಗಿ, ನಾನು ನಮ್ಮ ಅಣ್ಣ ಇಲ್ಲೇ ಕೂತಿದ್ದಾರೆ, ಅವರು ಕಲಾವಿದರು, ಬೋರ್ಡ್ ಬರೆಯೋ ಕಲಾವಿದರುಗಳು ನಾವು. ಅವರು ಅಂಗಡಿಗಳು ಮಾಡಿದಾಗ ಮತ್ತೆ ನಾವು ಬೋರ್ಡ್ ಬರ್ಕೊಡೋದ್ರ ಮೂಲಕ ಅಲ್ಲಿಂದ ಆತ್ಮೀಯತೆ ಬೆಳೆಸ್ಕೊಂಡು ಬಂದಂಥವ್ರು ನಾವು. ಹಾಗೆ ನಮ್ಮ ವೆಂಕಟೇಶ್ ಸರ್ ಇದ್ದಾಗ ನಾನು ಆ ಸಮಿತಿನಲ್ಲಿದ್ದೆ. ಸಾಹಿತ್ಯ ಪರಿಷತ್ತು ನಮ್ಮನ್ನು ಹತ್ರಕ್ಕೆ ತೊಗೊಂಬಂತು ಒಂದು ಸೇತುವೆಯಾಗಿ. ನಮ್ಮ ಸಮಿತಿ ಅಸ್ತಿತ್ವದಲ್ಲಿದ್ದಾಗ ಎಲ್ಲ ಸಭೆಗಳನ್ನು ಹಾಜರಾತಿ ಹಾಕಿದ್ದ ಏಕೈಕ ಒಬ್ಬ ವ್ಯಕ್ತಿ ಇದ್ದಾರೆ ಅಂದರೆ ಅದು ನಮ್ಮ Krishnaraj. ಯಾವುದೇ ಮೀಟಿಂಗ್ ಆಗಲಿ ಪ್ರತಿಯೊಂದು ಮೀಟಿಂಗನ್ನು ಅವರು ಇದ್ದೇ ಇರ್ತಾಯಿದ್ರು. ನಮ್ಮ ರವೀಂದ್ರನೂ ಅಷ್ಟೇ, ಮತ್ತು ನಮ್ಮ ಎಲ್ಲರೂ ನಮಗೆ ಸಾಹಿತ್ಯ ಪರಿಷತ್ನಲ್ಲಿ ಅಷ್ಟು ಪ್ರೋತ್ಸಾಹ ನೀಡಿದ್ರಿಂದ ನಮಗೊಂದಷ್ಟು ಯಶಸ್ಸು ಸಿಕ್ತು. ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ Krishnaraj ಅವ್ರ ಬಗ್ಗೆ, ಪುಸ್ತಕದ ಬಗ್ಗೆ ಮಾತಾಡೋದಕ್ಕಿಂತ Krishnaraj ಅವ್ರ ಬಗ್ಗೆ ಮಾತಾಡ್ತೀನಿ ನಾನು. ಪುಸ್ತಕದ ಬಗ್ಗೆ ಸುಮಾರು ಜನ ಮಾತಾಡಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡನೇದು ಅಷ್ಟು ಚೆನ್ನಾಗಿ ನಡಿಬೇಕು ಅಂದರೆ ನಮ್ಮ Krishnaraj ಅವರು ಕೊಟ್ಟಂಥ ಸ್ಫೂರ್ತಿ. ಅವರು ಯಾವುದಕ್ಕೂ ನನಗೆ ಹಿಂಜರಿಕೆ ಮಾಡ್ತಾ ಇರಲಿಲ್ಲ. ಬೇರೆಯವರು ಸ್ವಲ್ಪ ಭಯ ಹುಟ್ಟಿಸೋರು ಸಹ, ಇಲ್ಲ ಸರ್ ಮಾಡ್ಬೋದು ಮಾಡಿ ಸರ್.
ಅದು ದೊಡ್ಡ ಯಶಸ್ಸು ಕಾಣ್ತು. ಮತ್ತೆ ಕುಣಿಗಲಲ್ಲಿ ಮತ್ತೊಮ್ಮೆ ಆಳ್ವಾಸ್ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದಾಗಲೂ ಸಹ ಕೃಷ್ಣರಾಜ್ ಸರ್ ಅವರು ತುಮಕೂರಲ್ಲಿದ್ದರು. ಆ ಆಳ್ವಾಸ್ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನನಗೆ ಕೊಟ್ಟು ಈ ಊರಲ್ಲಿ ಆಳ್ವಾಸ್ ಕಾರ್ಯಕ್ರಮ ನಡೆಯೋದಕ್ಕೆ ಮೂಲ ಕಾರಣ ಒಂದು ಥರದಲ್ಲಿ ಅವರು ಸಹ. ಹೀಗೆ ನಮ್ಮ ಒಡನಾಟಗಳು ಮತ್ತು ಇದು ನಡೀತಾ ಇತ್ತು. ಮೊದಲ ಹಗೆವು ಪುಸ್ತಕಕ್ಕೆ ನನ್ನ ಮೂಲಕ ನಮ್ಮ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ ಆಗಿದ್ದಂಥ ಈಚಿ ಬೋರ್ಲಿಂಗಯ್ಯನವರು ಮುನ್ನುಡಿಯನ್ನು ಬರ್ಕೊಟ್ರು. ಅದರ ಒಂದು ಶ್ರೇಯಸ್ಸು ಸಹ ನಮಗೆ ಕೃಷ್ಣರಾಜ್ ಅವ್ರ ಕಡೆಯಿಂದ ನಮಗೆ ಸಲ್ಲತ್ತೆ. ಯಾಕಂದರೆ ಹಗೆವು ಬಗ್ಗೆ ನಮ್ಮ ಈಚಿ ಬೋರ್ಲಿಂಗಯ್ಯನವರು ಸಾಮಾನ್ಯ ಯಾರಿಗೂ ಅಷ್ಟು ಬೇಗ ಬರ್ಕೊಡೋ ಅಂಥವ್ರಲ್ಲ. ಅವರು ಬರ್ಕೊಟ್ರು ಅಂದರೆ ಅದ್ರ ಬಗ್ಗೆ ಹಗೆವುನಲ್ಲಿ ಅಷ್ಟು ಸತ್ವ ಇದೆ ಅಂತ. ಮತ್ತು ಈ ಸಲ ಈ ಪುಸ್ತಕ ಬಿಡುಗಡೆ ಅವಕಾಶವನ್ನು ನನಗೆ ಕೃಷ್ಣರಾಜ್ ಅವರು ಕೊಟ್ಟಿದ್ದಾರೆ. ನಿಮ್ಮ ಪ್ರೀತಿಗೆ ನಾವು ಚಿರಋಣಿ ಸರ್. ಸ್ನೇಹ ಕಲಾ ಪ್ರತಿಷ್ಠಾನ ನಿಮ್ಮೊಂದಿಗೆ ಯಾವತ್ತೂ ಜೊತೆಗಿರುತ್ತೆ. ಆ ಒಂದು ಸಂಬಂಧವನ್ನು ಇನ್ನೂ ಹೆಚ್ಚು ಫಲಪ್ರದವಾಗಿ ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ.
ಎಲ್ಲರೂ ಸಹ ನಾಳೆ ನೀವು ಆಗಮಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತೇಳಿ ಹೇಳ್ಕೊಳ್ತಾ ಇದ್ದೀನಿ. ಮತ್ತು ಸಭೆಯ ನಂತರ ಇರುವಂತಹ ಲಘು ಉಪಹಾರವನ್ನು ದಯವಿಟ್ಟು ಎಲ್ಲರೂ ಸಹ ಸ್ವೀಕರಿಸಬೇಕು ಅಂತೇಳಿ.
ಸಾರ್ಥಕ ಕ್ಷಣ ಅಂತ ನಾನಾದರೂ ಭಾವಿಸ್ಕೊಳ್ತೆ. ಮೊದಲಿಗೆ ಈ ಅರಿವು ಪುಸ್ತಕದ ರಚನೆಕಾರರು, ಕರ್ತೃ, ಕವಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಕೃಷ್ಣರಾಜ ಸರೋವರ ಜನನ ಮಲೆನಾಡಿನ ಹೆಬ್ಬಾಗಿಲು ತರೀಕೆರೆಯಲ್ಲಿ 1958ರಲ್ಲಾಗ್ತದೆ. ತಂದೆ ಬನ್ನಪ್ಪ, ತಾಯಿ ಬನ್ನಮ್ಮ. ಶಂಕರಮ್ಮ ಅವರ ಸುಪುತ್ರರಾಗಿ ಜನ್ಮ ತಾಳಿದಂಥ ಇವರ ಪ್ರಾಥಮಿಕ ಪ್ರೌಢಶಿಕ್ಷಣ ತರೀಕೆರೆಯಲ್ಲಿ ನಡೀತದೆ. ಆನಂತರ ಪದವಿ ತಮ್ಮ ಬ್ಯಾಚುಲರ್ ಆಫ್ ಆರ್ಟ್ಸ್ ಬೀರೂರಿನಲ್ಲಿ ಪಡ್ಕೊಳ್ತಾರೆ. ವಿಶೇಷವಾಗಿ ವೃತ್ತಿರಂಗದಲ್ಲಿ ತುಂಬ ಗುರುತರವಾಗಿರ್ತಕ್ಕಂಥ ವೃತ್ತಿಯನ್ನು ಆಯ್ಕೆ ಮಾಡ್ತಾರೆ. ಪತ್ರಿಕೋದ್ಯಮಿಯಾಗಿ, ವಿಶೇಷವಾಗಿ ಪತ್ರಕರ್ತರಾಗಿ ಸುಮಾರು 10 ವರ್ಷಗಳ ಕಾಲ ಈಗಾಗಲೇ ನಿರೂಪಕರು ಪರಿಚಯ ಮಾಡಿದಾಗೆ ಸೇವೆಯನ್ನು ಸಲ್ಲಿಸಿ, ಆನಂತರ ಉದ್ಯಮ ಕ್ಷೇತ್ರದಲ್ಲಿ ವ್ಯಾಪಾರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ತಾರೆ.
ಹಾಕು ಹಾಕು, ಎತ್ಕೊ, ಬಿದ್ದೋಯ್ತು.
ಹೀಗೆ ಆಡುಮುಟ್ಟದ ಸೊಪ್ಪಿಲ್ಲ ಎಂಬ ನುಡಿಗನುಗುಣವಾಗಿ ಅಂದಿನಿಂದ ತಮ್ಮ ತರೀಕೆರೆಯಿಂದ ಪ್ರಾರಂಭವಾದಂಥ ಈ ಜೀವನದ ಮೌಲ್ಯದ ಬದುಕು ಸಾರ್ಥಕ ಕ್ಷಣ ಅಪಾರವಾದ ಅನುಭವವನ್ನು ತಂದುಕೊಡ್ತದೆ. ಕಾರಣ ಇಷ್ಟೇ, ತರೀಕೆರೆಯಲ್ಲಿ ಒಂದು ದೊಡ್ಡ ಸಮುದಾಯ ಭವನದಲ್ಲೇ ಈ ಕಾರ್ಯಕ್ರಮವನ್ನು ಅವರು ಹಾಗೇವೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅಲ್ಲಿ ಆಗಮಿಸಿದಂತಹ ಸಾಹಿತಿಗಳು, ಸಾಧಕರು, ಅವರ ಬಗ್ಗೆ ಇರ್ತಕ್ಕಂಥ ಆ ಸ್ನೇಹ ವಾತ್ಸಲ್ಯ ಕಣ್ಣಾರೆ ಕಂಡಂಥ ಸಂದರ್ಭಗಳು ಮತ್ತೆ ಈ ದಿನ ಮರುಕಳಿಸ್ತಾ ಇದೆ. ಒಂದು ಪೆನ್ನು ಜಗತ್ತನ್ನು ಬದಲಾಯಿಸುವ ಶಕ್ತಿ ಇದೆ. ಹಾಗಾಗಿ ಖಡ್ಗಕ್ಕಿಂತ ಹರಿತವಾದದ್ದು ಪೆನ್ನು ಅಂತಕ್ಕಂಥದ್ದನ್ನ ಮಾತಾಡ್ತಾರೆ. ಅಂತ ಒಂದು ಪೆನ್ನಿನ ಮುಖಾಂತರ ತಮ್ಮ ಜೀವನದಲ್ಲಿ ಕಂಡು ಉಂಡು ಅನುಭವಿಸಿರ್ತಕ್ಕಂಥ ಎಲ್ಲ ಸೇವೆಗಳನ್ನು, ಅನುಭವಗಳನ್ನು ತಮ್ಮ ಪುಸ್ತಕದಲ್ಲಿ ಹೊರಹಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.